ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀ ಕಟೀಲು ದುರ್ಗಾಪರಮೇಶ್ವರಿ ಅಮ್ಮನವರ ಮಹಿಮೆ, ಇಲ್ಲಿನ ಸ್ಥಳ ಮಹಿಮೆ, ಹಾಗೆ ಅಭಿಷೇಕಕ್ಕೆ ಬಳಸುವಂಥದ್ದು, ದೇವಿಗೆ ಏನು ಬಹಳ ಪ್ರಿಯ, ಹಾಗೆ ಇಲ್ಲಿ ಟೈಮಿಂಗ್ಸು, ಊಟದ ವ್ಯವಸ್ಥೆ, ರೂಮಿನ ವ್ಯವಸ್ಥೆ, ಎಲ್ಲದ್ರ ಬಗ್ಗೆನೂ ವಿಷಯ ಇದೆ. ಕೊನೆಯವರೆಗೂ ಖಂಡಿತ ನೋಡಿ. ನಾವಿವತ್ತು ಕಟೀಲು ದುರ್ಗಾಪರಮೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಬೆಂಗಳೂರಿನಿಂದ ಸುಮಾರು 346 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದೆ. ನಾವು ಸ್ವಂತ ವೆಹಿಕಲಲ್ಲಿ ಬಂದರೆ ಡೈರೆಕ್ಟಾಗಿ ಈ ದೇವಸ್ಥಾನಕ್ಕೆ ಬರ್ಬೋದು. ಅಕಸ್ಮಾತ್ ನೀವು ಬಸ್ಸು, ಟ್ರೈನು ಅಥವಾ ಫ್ಲೈಟು ಯಾವುದರಲ್ಲೇ ಬಂದ್ರೂ ನೀವು ಮಂಗಳೂರಲ್ಲೇ ಇಳ್ಕೋಬೇಕಾಗತ್ತೆ. ಅಲ್ಲಿಂದ 20 ಕಿಲೋಮೀಟರ್ ಜರ್ನಿ ಮಾಡಿದ್ರೆ ನೀವು ಈ ಕಟೀಲು ದೇವಸ್ಥಾನವನ್ನು ತಲುಪಬಹುದು. ನಾವೀಗ ಆಲ್ರೆಡಿ ಕಟೀಲು ದೇವಸ್ಥಾನದ ಹತ್ರ ಬಂದು ತಲುಪಿದ್ದೀವಿ. ಇಲ್ಲಿ ನಾವು ರೂಮ್ ಬುಕ್ ಮಾಡ್ತಿದ್ದೀವಿ. ಅದು ಹೇಗೆ ಮಾಡೋದು ಅನ್ನೋದನ್ನು ಸಹ ನಾವಿಲ್ಲಿ ತೋರಿಸ್ತೀವಿ. ದೇವಸ್ಥಾನದ ಪಕ್ಕನೇ ನೋಡಿ, ಈಗ ಲಗೇಜ್ ಕೌಂಟರ್ ಅನ್ನೋ ಒಂದು ಆಫೀಸ್ ಇರುತ್ತೆ. ನೀವಲ್ಲಿ ಹೋಗಿ ಬುಕ್ ಮಾಡ್ಕೋಬೋದು. ಯಾವುದು ಬೇಕೋ ಹೋಟ್ಲು ಅದು ರೂಮ್ಸು ಬುಕ್ ಮಾಡ್ಕೋಬೋದು. 4 ಥರ ರೂಮ್ಸ್ ಇರುತ್ತೆ. ನಿಮ್ಗೆ ಯಾವುದು ಅವೈಲಬಿಲಿಟಿ ಇದೆಯೋ ಆ ಟೈಮಲ್ಲಿ ಅದನ್ನು ನೋಡಿಕೊಂಡು ನಿಮಗೆ ಯಾವ್ದು ಬೇಕೋ ಅದನ್ನು ನೋಡಿಕೊಂಡು ತೊಗೋಬೇಕು. ಆಧಾರ್ ಕಾರ್ಡನ್ನ ತೊಗೊಂಡೋಗಿರಬೇಕು, ಆಧಾರ್ ಕಾರ್ಡ್ ತೋರಿಸ್ಬೇಕಾಗತ್ತೆ. ಒಬ್ರೊಬ್ಬರೇ ಹೋದರೆ, ಸಿಂಗಲಾಗಿ ಹೋದರೆ ರೂಮ್ಸ್ ಕೊಡಲ್ಲ, ಫ್ಯಾಮಿಲಿ ಇರಬೇಕು ಮೇಯ್ನು, ಅಂಥವ್ರಿಗೆ ರೂಮ್ ಕೊಡ್ತಾರೆ. ನಮಗೆ ಸದ್ಯಕ್ಕೆ ಈ ರೂಮ್ ಸಿಕ್ಕಿದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಆ ಲಗೇಜ್ ಕೌಂಟ್ರಲ್ಲಿ ನೀವು ರೂಮ್ ಬೇಡ ಅನ್ನೋರು ಆ ಲಗೇಜ್ ಕೌಂಟ್ರಲ್ಲಿ ನಿಮ್ಮ ಲಗೇಜನ್ನೆಲ್ಲ ಇಟ್ಟು ನೀವು ದರ್ಶನ ಮುಗಿಸಿ ವಾಪಸ್ಸು ನೀವು ಆ ಲಗೇಜನ್ನು ತೊಗೊಂಡು ಸಹ ವಾಪಸ್ಸು ಹೋಗ್ಬೋದು. ಆ ಥರ ವ್ಯವಸ್ಥೆನೂ ಇದೆ. ನೋಡಿ, ಇದು ರೂಮು ಡಬಲ್ ಕಾಟ್ ಇತ್ತು, ಸೊ ಹಾಗಾಗಿ ತೊಗೊಂಡಿವಿ. ಡಬಲ್ ಕಾಟು ವಿತ್ ಅಟ್ಯಾಚ್ ಬಾತ್ರೂಮು ಮತ್ತು ಬಿಸಿನೀರಿನ ವ್ಯವಸ್ಥೆ ಇತ್ತು. ಕ್ಲೀನಾಗಿತ್ತು, ನೀಟಾಗಿತ್ತು. ಒಂದು ಅಂದಾಜು 500 to 700 ಆಯಿತು ಅನಿಸುತ್ತೆ ನಮ್ಗೆ ಆ ರೂಮಿಗೆ. ನೋಡಿ, ರೂಮಿಂದ ಇಲ್ಲಿ ಜಸ್ಟ್ ಹೊರಗಡೆ ಈ ಥರ ಕಾಣಿಸ್ತಾ ಇದೆ ನಮಗೆ. ಹತ್ರನೇ ಇದೆ, ಎದುರಿಗೇನೆ ನಾವು ಬುಕ್ ಮಾಡ್ಕೊಂಡಿದ್ದೀವಿ. ನಾವೀಗ ದೇವರ ದರ್ಶನಕ್ಕೆ ಹೊರಟಿದ್ದೀವಿ. ಈಗ ನೀವಿಲ್ಲಿ ಸೇವಾ ಕೌಂಟರ್ ಅಂತ ನೋಡ್ಬೋದಲ್ಲ, ಅಲ್ಲಿ ನಿಮಗೆ ಸೀರೆ ಎಲ್ಲ ಸಿಗುತ್ತೆ. ಏನಂದರೆ ಇಲ್ಲಿ ವಿಶೇಷವಾಗಿ ದೇವಿಗೆ ಸೀರೆಯನ್ನು ಅರ್ಪಿಸ್ತಾರೆ. ಅದರಲ್ಲೂ ಹೆಣ್ಮಕ್ಳು ಮದುವೆ ಆಗದೆ ಇರೋವಂಥವ್ರು ಮದುವೆ ಆಗಬೇಕು ಅಂತ ಕೇಳಿಕೊಂಡು ಸೀರೆಯನ್ನು ಅರ್ಪಿಸ್ತಾರಂತೆ. ಹಾಗೆ ಸುಮಾರು ಜನ ಹರಕೆಗಳು ತೀರ್ಸೋಕ್ಕೆ ಸೀರೆನೇ ವಿಶೇಷವಾಗಿ ಕೊಡ್ತಾರೆ ಇಲ್ಲಿ. ಹಾಗಾಗಿ ಸುಮಾರು ಸೀರೆ ಇರುತ್ತೆ. ಅದರಲ್ಲೂ ನವರಾತ್ರಿಯಲ್ಲಿ ಇಲ್ಲಿ ಭಾಳ ವಿಜೃಂಭಣೆಯಿಂದ ದೇವಿಗೆ ಆರತಿ ಅದು ಇದು ಎಲ್ಲ ನಡೆಯುತ್ತೆ. ಆವಾಗ ಬಂದ ಭಕ್ತಾದಿಗಳಿಗೆ ಸೀರೆಯನ್ನು ಪ್ರಸಾದವಾಗಿ ಕೊಡುವುದು ರೂಢಿಯಲ್ಲಿ ಇದೆ. ಹಾಗೆ ಇಲ್ಲಿ ಎಂಟರ್ ಆದ ತಕ್ಷಣ ನಾವಿಲ್ಲಿ ಕೌಂಟರ್ಸ್ನ ನೋಡ್ತೀವಿ. ನಿಮ್ಗೆ ಇಲ್ಲಿ ಯಾವ ಪೂಜೆ ಮಾಡಿಸ್ಬೇಕು, ಎಷ್ಟು ಅಮೌಂಟು ಅನ್ನೋದೆಲ್ಲ ಇದೆ ಡೀಟೇಲ್ಸಾಗಿ. ನೀವಲ್ಲಿ ತೊಗೋಬೋದು, ಚೀಟಿ ತೊಗೊಂಡು ಪೂಜೆ ಮಾಡಿಸ್ಬೋದು. ಇನ್ನು ಇಲ್ಲಿ ನೀವೇನು ಬಂಡೆ ನೋಡ್ತಿದ್ದೀರಲ್ಲ, ಅದು ಏನು ಕತೆ ಇದೆ ಅಂತಂದರೆ, ದೇವಿ ಏನು ಮಾಡ್ತಾರೆ, ಮೊದಲು ಶುಂಭ ನಿಶುಂಭ ಅನ್ನೋ ಒಬ್ಬರ ರಾಕ್ಷಸರನ್ನ, ಇಬ್ಬರು ರಾಕ್ಷಸರನ್ನ ಕೊಲ್ತಾರೆ. ಆ ಕೊಂದಾಗ ಏನು ಮಾಡ್ತಾರೆ, ಅವರ ಮಂತ್ರಿಯಾಗಿರುವಂಥ ಅರುಣಾಸುರ ಅನ್ನೋ ಒಬ್ಬ ರಾಕ್ಷಸ ಮಾತ್ರ ತಪ್ಪಿಸ್ಕೊಂಬಿಟ್ಟು ಗುಹೆ ಒಳಗೋಗಿ ಬ್ರಹ್ಮನ ಕುರಿತು ತಪಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ತಪಸ್ ಮಾಡಿ ವರನೂ ಪಡಿತಾರೆ. ಏನಪ್ಪ ಅಂದರೆ, ಎರಡು ಕಾಲು ಅಥವಾ ನಾಲ್ಕು ಕಾಲಿನ ಪ್ರಾಣಿ ಯಾವುದೇ ಆದರೂ ಅವರನ್ನು ಸಾಯಿಸೋ ಹಾಗಿಲ್ಲ ಅಂತ ರಾಕ್ಷಸ ವರ ಪಡೆದು ಬಿಡ್ತಾರೆ. ಆ ವರ ಪಡೆದ ಮೇಲೆ ಇನ್ನು ರಾಕ್ಷಸರು ಕೇಳಬೇಕಾ, ಮೂರು ಲೋಕದಲ್ಲೂ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾರೆ. ದೇವತೆಗಳನ್ನ ಅವ್ರನ್ನ ತಡೆಯೋಕ್ಕೆ ಸಾಧ್ಯನೇ ಆಗ್ತಿರಲ್ಲ, ಆ ಥರ ಆಗ್ಬಿಡುತ್ತೆ ಪರಿಸ್ಥಿತಿ. ಇನ್ನು ದೇವಿ ಏನು ಮಾಡ್ತಾರೆ, ಒಂದು ಸಲ ಮೋಹಿನಿ ರೂಪದಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾರೆ. ಆಗ ಈ ಅರುಣಾಸುರ ರಾಕ್ಷಸ ದೇವಿನ ನೋಡ್ಬಿಟ್ಟು ನನ್ನನ್ನು ಮದುವೆ ಆಗುವಂತ ಶುರು ಮಾಡಿಬಿಡ್ತಾರೆ. ಆಗ ದೇವಿ ಅವ್ರನ್ನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಆ ಬಂಡೆ ಒಳಗಡೆ ದುಂಬಿಯ ಆಕಾರದಲ್ಲಿ ಒಳಗೋಗಿ ಸೇರ್ಕೊಳ್ತಾರೆ. ಆಗ ಅರುಣಾಸುರ ಜೋರಾಗಿ ಸಿಟ್ಟು ಬಂದು ಆ ಬಂಡೆಗೆ ಹೊಡಿತಾರೆ. ಆಗ ಇಬ್ಬಾಗವಾಗಿ ದೇವಿ ಅದರ ಒಳಗಡೆಯಿಂದ ದುಂಬಿ ಸ್ವರೂಪದಲ್ಲಿ ಹೊರಗಡೆ ಬಂದು ರಾಕ್ಷಸರನ್ನ ಕೊಲ್ತಾರೆ. ಇನ್ನು ಅವ್ರನ್ನ ತಣ್ಣಗೆ ಮಾಡೋದಕ್ಕೋಸ್ಕರ ಇಲ್ಲಿ ಎಲ್ಲ ದೇವತೆಗಳು ಸೇರಿ ಎಳನೀರಿನ ಅಭಿಷೇಕ ಮಾಡ್ತಾರೆ ದುರ್ಗಾ ಪರಮೇಶ್ವರಿ. ಸೊ ಹಾಗಾಗಿ ಇವತ್ತಿಗೂ ಇಲ್ಲಿ ಎಳನೀರಿನ ಅಭಿಷೇಕ ಬಹಳ ವಿಶೇಷ ಅಂತ ಹೇಳ್ತಾರೆ. ಇಲ್ಲಿ ಯಾರೂ ಸಹ ದೇವಸ್ಥಾನದ ಒಳಗೆ ಬಂದವರು ಎಳನೀರನ್ನು ಕುಡಿಯಲ್ವಂತೆ, ದೇವರಿಗೆ ಅರ್ಪಿಸ್ದೇನೆ. ಸೊ ಹಾಗಾಗಿ ಪ್ರತಿದಿನ ಇಲ್ಲಿ ಸುಮಾರು 800 ಆದ್ರೂ 800ರಿಂದ 1000 ಎಳನೀರು ದಾನವಾಗಿ ಬರುತ್ತಂತೆ ಅಭಿಷೇಕಕ್ಕೋಸ್ಕರ ಅಂತ. ಇನ್ನು ಶುಕ್ರವಾರದಲ್ಲಿ ಅದು 8,000 10,000 ಲೆಕ್ಕದಲ್ಲಿ ಹೋಗುತ್ತಂತೆ. ಈ ಸ್ಥಳದಲ್ಲಿ ನೀವು ದುರ್ಗಾ ಪರಮೇಶ್ವರಿ ಅರುಣಾಸುರನ ಕೊಂದ ಜಾಗ, ಹಾಗೆ ಅವಳು ಶಾಂತಳಾಗಿ ನೆಲೆಸಿರುವಂಥ ಜಾಗ ಎರಡನ್ನೂ ನೀವು ಶಿವಲಿಂಗಾಕಾರದಲ್ಲಿ ದೇವಿ ನೆಲೆಸಿರೋದನ್ನು ನೀವು ನೋಡ್ಬೋದು. ಹಾಗೆ ಮೂರನೇದು ಲಕ್ಷ್ಮೀ ಸ್ವರೂಪವಾಗಿರುವಂಥ ವಿಗ್ರಹವನ್ನಿಟ್ಟು ಅದಕ್ಕೆ ಅಲಂಕಾರಗಳನ್ನು ಮಾಡಿ ಪೂಜೆ ಮಾಡೋದನ್ನು ನೀವು ನೋಡಿರ್ತೀರ. ಜಾಬಾಲಿ ಋಷಿಗಳು ತಪಸ್ಸು ಮಾಡ್ತಾ ಇರ್ತಾರೆ. ಆಗ ಎಚ್ಚರ ಆದಾಗ ನೋಡಿದ್ರು ತುಂಬ ಬರಗಾಲ ಬಂದ್ಬಿಟ್ಟಿರುತ್ತೆ ಈ ಪ್ರದೇಶಕ್ಕೆ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ದೇವೇಂದ್ರನ ಹತ್ರ ಹೋಗಿ ಕಾಮಧೇನನ್ನ ಕಳಿಸ್ಕೊಡಿ, ನಾನು ಯಾಗ ಮಾಡಬೇಕು ಅಂತ ಕೇಳ್ತಾರೆ. ಆಗ ದೇವೇಂದ್ರ ಕಾಮಧೇನು ಇಲ್ಲ, ಅವರ ಮಗಳಾದ ನಂದಿನಿಯನ್ನು ನೀವು ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಆಗ ಋಷಿಮುನಿಗಳು ನಂದಿನಿಯನ್ನು ಪ್ರಾರ್ಥಿಸ್ತಾರೆ, ನೀವು ಭೂಲೋಕಕ್ಕೆ ಬಂದು ನಮಗೆ ಯಾಗ ಮಾಡೋಕ್ಕೆ ಹೆಲ್ಪ್ ಮಾಡಿ ಅಂತ. ಆಗ ನಂದಿನಿ ಬಿಲ್ಕುಲ್ ಒಪ್ಪೋದೇ ಇಲ್ಲ, ಅವರು ನಾನು ಬರಲ್ಲ ಭೂಲೋಕಕ್ಕೆ ಅಂತ ಹಠ ಹಿಡಿತಾರೆ. ಆಗ ಋಷಿಮುನಿಗಳಿಗೆ ಸಿಟ್ಟು ಬಂದು ದೇವಿಗೆ ಅಲ್ಲ ನಂದಿನಿಗೆ ಶಾಪವನ್ನು ಕೊಟ್ಬಿಡ್ತಾರೆ, ನೀನು ಭೂಲೋಕದಲ್ಲಿ ನದಿಯಾಗಿ ಹರಿ ಅಂತ. ಆಗ ನೀನು ಈ ಶಾಪನ ವಾಪಸ್ ತಗೊಳ್ಳಿ ಅಂತ ನಂದಿನಿ ಎಷ್ಟೇ ಕೇಳ್ಕೊಂಡ್ರು ಅವ್ರ ಋಷಿಮುನಿಗಳು ಹೇಳ್ತಾರೆ, ಹಾಗಲ್ಲ, ನೀವು ಬೇಕಿದ್ದರೆ ಶ್ರೀದೇವಿಯನ್ನು ನೀವು ಪೂಜೆ ಮಾಡಿ ಅಥವಾ ತಪಸ್ಸು ಮಾಡಿ ಕೇಳ್ಕೊಳ್ಳಿ, ನನ್ನ ಕೈಲಂತೂ ಇದು ಸಾಧ್ಯ ಇಲ್ಲ ವಾಪಸ್ ತಗೊಳ್ಳೋಕ್ಕೆ ಶಾಪನ ಅಂತ ಹೇಳ್ತಾರೆ. ಆಗ ನಂದಿನಿ ಕೇಳ್ಕೊಂಡಾಗ ದೇವಿ ಪ್ರತ್ಯಕ್ಷ ಆಗಿ ಹೇಳ್ತಾರೆ, ನೀನು ಭೂಲೋಕದಲ್ಲಿ ನಂದಿನಿ ನದಿಯಾಗಿ ಹರಿ, ನಾನಾವಾಗ ನಿಮ್ಮ ಮಗಳಾಗಿ ಅಲ್ಲೇ ಕಟೀಲಿನಲ್ಲಿ ನಾನು ಜನ್ಮ ತಾಳ್ತೀನಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ನಂದಿನಿ ನದಿ ಹರಿಯೋದನ್ನು ನೋಡ್ತೀರಾ, ಒಂದು ದ್ವೀಪಾಕಾರದಲ್ಲಿ ಈ ದೇವಸ್ಥಾನ ಇದೆ.
ಈಗ ಇಲ್ಲಿ ನಾವೀಗ ಊಟದ ಹಾಲಿಗೆ ಬಂದಿದ್ದೀವಿ. ಇಲ್ಲಿ 3 ಥರದ ಹಾಲ್ ಇದೆ. ಒಂದು ಫಿಲ್ ಆದರೆ ಇನ್ನೊಂದು ಇನ್ನೊಂದು ಆ ಥರ ನಡೀತಾನೇ ಇರುತ್ತೆ ಊಟದ ವ್ಯವಸ್ಥೆನೂ. ಇಲ್ಲಿ ಅಮ್ಮನವರು ಏನಂದರೆ, ಭಕ್ತರು ಬಂದರೆ ಯಾವುದೇ ಕಾರಣಕ್ಕೂ ಊಟ ಇಲ್ಲದಾಗೆ ಹೋಗಬಾರ್ದು ಅಂತ ಹೇಳಿರುವಂಥದ್ದು. ಮತ್ತು ಹಳೆಯ ಸ್ಟೋರಿ ಸುಮಾರಿದೆ, ಅವರೇ ಪ್ರತ್ಯಕ್ಷವಾಗಿ ಊಟ ಕೊಟ್ಟರು ಹಸಿದವರಿಗೆ ಅಂತಲೂ ಇದೆ. ಸೊ ಹಾಗಾಗಿ ಇಲ್ಲಿ ಊಟದ ಹಾಲಿಗೆ ಬಾಗಿಲು ಹಾಕಲ್ವಂತೆ, ಅನ್ನ ಖಾಲಿ ಆಗೋವರೆಗೂ ಬಾಗಿಲು ಹಾಕಲ್ಲ. ಬೆಳಗ್ಗೆ 7:30ಗೆ ಗಂಜಿ ಊಟ ಇರುತ್ತೆ, ಮಧ್ಯಾಹ್ನ ಊಟದ ಇರುತ್ತೆ, ರಾತ್ರಿನೂ ಊಟ ವ್ಯವಸ್ಥೆ ಇರುತ್ತೆ. ಸೊ ಹಾಗಾಗಿ 3 ಟೈಮ್ನು ವ್ಯವಸ್ಥೆ ಇರುತ್ತೆ. ಈಗ ನಾವು ಊಟ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ಪ್ರತಿದಿನ ಇಲ್ಲಿ ದೇವಿಗೆ 3 ಬಾರಿ ಆರತಿ ಎಲ್ಲ ನಡೆಯುತ್ತೆ. ಅದರಲ್ಲಿ ನೋಡಿ, ಇದು ಮಲ್ಲಿಗೆ ಹೂವು ಬಹಳ ವಿಶೇಷವಾದಂಥ ದುರ್ಗಾ ಪರಮೇಶ್ವರಿ ಪ್ರಿಯವಾದಂಥ ಮಲ್ಲಿಗೆ ಹೂವು. ಇದು ಬೆಂಗಳೂರಲ್ಲೆಲ್ಲ ಸಿಗುತ್ತಲ್ಲ ದುಂಡು ಮಲ್ಲಿಗೆ, ಅದಲ್ಲ, ಇದು ಬೇರೆ ಥರ ಮಲ್ಲಿಗೆ ಹೂವು. ಇನ್ನು ಇದು ಆನೆ ಮಹಾಲಕ್ಷ್ಮಿ, ತುಂಬ ಮುದ್ದಾದ ಆನೆ, ಮೃದು ಸ್ವಭಾವದ ಆನೆ ಇಲ್ಲಿ ಕಟೀಲಲ್ಲಿ ಇರುವಂಥದ್ದು. ಇನ್ನು ಯಕ್ಷಗಾನ ಅಂದರೆ ಇಲ್ಲಿ ದೇವಿಗೆ ಬಹಳ ಪ್ರಿಯ ಅಂತ. ಏನಂದರೆ ಸಂಜೆ ಪೂಜೆ ಆದಮೇಲೆ ದೇವಿ ಇಲ್ಲಿ ಯಕ್ಷಗಾನ ನೋಡೋಕ್ಕೆ ಬರ್ತಾರೆ ಅನ್ನೋದು ಇಲ್ಲಿ ನಂಬಿಕೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಪ್ರತಿದಿನ ದೇವಿ ನೋಡೋದಕ್ಕೋಸ್ಕರ ಅಂತಲೇ ಇಲ್ಲಿ ಒಂದು ಪೀಠ ಥರ ರೆಡಿ ಮಾಡ್ತಾರೆ ಎದುರುಗಡೆ ದೇವಿ ನೋಡೋಕ್ಕಂತಾನೆ ಯಕ್ಷಗಾನನ. ಸೊ ಹಾಗಾಗಿ ಏನು ಮಾಡ್ತಾರೆ, ಇಲ್ಲಿ ಪ್ರತಿಯೊಬ್ಬರು ಅವ್ರ ಮನೆಗಳಲ್ಲಿ ಯಕ್ಷಗಾನ ನಡೆಸೋಕ್ಕೆ ಟ್ರೈ ಮಾಡ್ತಾರೆ. ಏನಂದರೆ ಅಲ್ಲಿ ಯಕ್ಷಗಾನ ಮಾಡಿದ್ರೆ ಆಗ ದೇವಿ ಅವ್ರ ಮನೆಗೆ ಬರ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಈಗ ಆಲ್ರೆಡಿ ಇಲ್ಲಿ ದೇವಸ್ಥಾನದ ಇವರು ಸಿಬ್ಬಂದಿ ಇರ್ತಾರಲ್ಲ ಯಕ್ಷಗಾನ ಮಂಡಳಿಯವರು, ಅವರು ಒಂದು 10-20 ಬ್ಯಾಚ್ ಇದೆಯಂತೆ. ಅದಾದ್ರೂ 20 ವರ್ಷ ಆಲ್ರೆಡಿ ಬುಕ್ ಆಗೋಗಿದೆಯಂತೆ. ಅಲ್ಲಿವರೆಗೂ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗೆ ಬರೋಕ್ಕಾಗಲ್ಲ. ಅಷ್ಟು ನಂಬಿಕೆ ಮತ್ತು ಅಷ್ಟು ಏನಂತ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಯಕ್ಷಗಾನದ ಮಹತ್ವ ಅಷ್ಟೊಂದು ಇದೆ ಇಲ್ಲಿ, ದೇವಿಗೆ ಅಷ್ಟೊಂದು ಪ್ರಿಯ ಅಂತ ಇದೆ. ನವರಾತ್ರಿ ಟೈಮಲ್ಲಿ ಅಮ್ಮನವರಿಗೆ ಭಾಳ ವಿಜೃಂಭಣೆಯಿಂದ ಆರತಿ, ಅಭಿಷೇಕ ಮತ್ತು ಪೂಜೆ ಎಲ್ಲ ನಡೆಯುತ್ತೆ. ಹಾಗೆ ಸಂಕ್ರಾಂತಿ ಟೈಮಲ್ಲೂ 8-10 ದಿನ ಇಲ್ಲಿ ಜಾತ್ರಾ ಮಹೋತ್ಸವನೂ ನಡೆಯುತ್ತೆ ಅಂತ ಹೇಳ್ತಾರೆ. ಇನ್ನು ಧನುರ್ಮಾಸದಲ್ಲಿ ಮಾತ್ರ ಬೆಳಗ್ಗಿನ ಪೂಜೆ ನಡೆಯುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.